ಸ್ನೇಹಿತರೆ, ಮಗಳ ಬೆಡ್ರೂಮ್ನಲ್ಲಿ ಸಿ ಸಿ ಕ್ಯಾಮರಾ ಫಿಕ್ಸ್ ಮಾಡಿದ್ರು ಅಮ್ಮ. ಅನಂತರ ರೆಕಾರ್ಡ್ ಆದ ವಿಡಿಯೋ ನೋಡಿ ಶಾಕ್ ಆಗಿಬಿಟ್ರು. ಪ್ರಪಂಚದ ಯಾವುದೇ ತಂದೆಯರು ಕೂಡ ತಮ್ಮ ಮಕ್ಕಳು ಚೆನ್ನಾಗಿರಲಿ, ತಮ್ಮ ಮಕ್ಕಳು ಅವರ ಬದುಕಿನಲ್ಲಿ ಉತ್ತಮ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳಿ ಎಂದೇ ಬಯಸ್ತಾರೆ. ಇದೇ ರೀತಿಯ ಘಟನೆಯೊಂದು ದೆಹಲಿಯಲ್ಲಿ ನಡೆದಿದೆ. ಒಬ್ಬಳು ತಾಯಿ ತನ್ನ ಮಗಳ ಬೆಡ್ರೂಮ್ನಲ್ಲಿ ಸಿಸಿ ಕ್ಯಾಮೆರಾ ಫಿಕ್ಸ್ ಮಾಡಿದ್ಲು. ಇದರಿಂದಾಗಿ ದೊಡ್ಡ ಪ್ರಕರಣವೊಂದು ಬಠ ಬಯಲಾಗಿದೆ. ದೆಹಲಿಯಲ್ಲಿ ವಾಸ ಮಾಡುತ್ತಿದ್ದ ಮಹಿರಾ ತನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿದ್ಲು. ಮಹಿರಾ ತಂದೆ ಎರಡನೇ ಮದುವೆ ಮಾಡಿಕೊಂಡಿದ್ರು. ಎರಡನೇ ಬಾರಿಗೆ ಮದುವೆ ಮಾಡಿಕೊಂಡಿದ್ರಿಂದ ಸಹಜವಾಗಿಯೇ ಮೊದಲನೇ ಹೆಂಡತಿಯ ಜೊತೆಗೆ ಸಂಬಂಧ ಹಳಸಿ ಹೋಯಿತು. ಹಾಗಾಗಿ ಮಹಿರಾ ಅವರ ತಂದೆ ತಾನು ವಾಸ ಮಾಡುತ್ತಿದ್ದ ಮನೆಯನ್ನು ಬಿಟ್ಟು ಹೊರನಡೆದರು. ಹಾಗಾಗಿ ಮನೆಯಲ್ಲಿ ಮಹಿರಾ ಮತ್ತು ಆಕೆಯ ತಾಯಿ ಮಾತ್ರವೇ ಉಳಿದುಕೊಂಡ್ರು. ಮಹಿರಾ ಬೆಳೆದು ದೊಡ್ಡವಳಾಗಿ ಉದ್ಯೋಗದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ಲು. ಉದ್ಯೋಗದ ಕಾರಣದಿಂದಾಗಿ ಮನೆಗೆ ಬರುವುದು ತಡವಾಗ್ತಾ ಇತ್ತು. ಮಹಿರಾ ಯಾವಾಗ ಮನೆಗೆ ಬರುತ್ತಾಳೆ, ವಾಪಸ್ ಎಷ್ಟು ಗಂಟೆಗೆ ಹೋಗುತ್ತಾಳೆ ಎಂಬ ಯಾವ ವಿಚಾರವೂ ತಿಳಿಯುತ್ತಿರಲಿಲ್ಲ. ಇದೇ ಕಾರಣಕ್ಕಾಗಿ ತಾಯಿ ಮತ್ತು ಮಗಳ ನಡುವೆ ಸಾಕಷ್ಟು ಬಾರಿ ವಾಗ್ವಾದಗಳು ಜರುಗಿದ್ವು. ಹಾಗಾಗಿ ಮಹಿರಾಗೆ ಗೊತ್ತಾಗದ ಹಾಗೆ ಮಹಿರಾ ರೂಮಿನಲ್ಲಿ ಸಿಸಿ ಕ್ಯಾಮೆರಾವನ್ನು ಫಿಕ್ಸ್ ಮಾಡಿದ್ರು. ಹೀಗಾಗಿ ಮಗಳ ಎಲ್ಲ ಚಲನವಲನಗಳನ್ನು ತಾಯಿ ಸೂಕ್ಷ್ಮವಾಗಿ ಗಮನಿಸ್ತಿದ್ಲು. ಮಹಿರಾ ಮನೆಯಲ್ಲಿ ಇಲ್ಲದಿದ್ದ ವೇಳೆ ಆಕೆಯ ಚಟುವಟಿಕೆಗಳನ್ನು ತಾಯಿ ವಿಡಿಯೋದಲ್ಲಿ ನೋಡುತ್ತಿದ್ಲು. ಮೊದಮೊದಲು ಈ ವಿಚಾರ ಮಹಿರಾಗೆ ತಿಳಿದಿರಲಿಲ್ಲ. ಸ್ವಲ್ಪ ದಿನಗಳ ಬಳಿಕ ಸಿಸಿ ಕ್ಯಾಮೆರಾವನ್ನು ಗಮನಿಸಿದ ಮಹಿರಾ ತನ್ನ ತಾಯಿ ಮೇಲೆ ಸಿಕ್ಕಾಪಟ್ಟೆ ಕೂಗಾಡಿಬಿಟ್ಲು. ಸಿಸಿ ಕ್ಯಾಮೆರಾ ಸಲುವಾಗಿ ತಾಯಿ ಮಗಳ ನಡುವೆ ಸಾಕಷ್ಟು ಗಲಾಟೆಗಳು ಆಗಾಗ್ಗೆ ಸಂಭವಿಸುತ್ತಲೇ ಇತ್ತು. ಒಂದು ದಿನ ಮಹಿರಾ ತನ್ನ ಮನೆಯಿಂದ ಕಾಣೆಯಾಗಿ ಬಿಟ್ಲು. ಇದರಿಂದ ಸಹಜವಾಗಿ ತಾಯಿಗೆ ಟೆನ್ಷನ್ ಆಯಿತು. ಅದೆಷ್ಟು ಹುಡುಕಿದ್ರೂ ಪ್ರಯೋಜನ ಆಗಲಿಲ್ಲ. ಪೊಲೀಸರಿಗೂ ಈ ವಿಷಯವನ್ನು ತಿಳಿಸಿದರೂ ಯಾವುದೇ ಸುಳಿವು ಸಿಗಲಿಲ್ಲ. ಪ್ರತಿದಿನ ತಾಯಿಗೆ ತಮ್ಮ ಮಗಳ ಬರುವಿಕೆಗಾಗಿ ಕಾಯುವುದೇ ಕೆಲಸವಾಗಿ ಬಿಟ್ಟಿತ್ತು. ಹೀಗೆ ಮನೆ ಬಾಗಿಲ ಮುಂದೆ ಕಾಯುತ್ತಾ ನಿಂತಿದ್ದಾಗ ಇದ್ದಕ್ಕಿದ್ದ ಹಾಗೆ ಬಿದ್ದು ಬಿಟ್ಲು. ಇದನ್ನು ನೋಡಿದ ನೆರೆಯವರು ಆಕೆಯನ್ನು ಆಸ್ಪತ್ರೆಗೆ ದಾಖಲು ಮಾಡಿದರು. ಆಸ್ಪತ್ರೆ ಸೇರುವ ವೇಳೆಗೆ ಮಹಿರಾ ತಾಯಿ ಕೋಮಾ ಸ್ಥಿತಿಯನ್ನ ತಲುಪಿಬಿಟ್ಟಿದ್ರು. ಆದರೆ ಮಹಿರಾ ಮಾತ್ರ ಎಲ್ಲಿ ಹೋದ್ಲು ಎಂಬುದು ಇಲ್ಲಿವರೆಗೂ ಯಾರಿಗೂ ತಿಳಿಯಲೇ ಇಲ್ಲ. ಮಹಿರಾ ತಾಯಿಯ ಸ್ಥಿತಿಯನ್ನು ಕಂಡು ಮರುಗಿದ ನೆರೆಹೊರೆಯವರು ಪೊಲೀಸರ ಬಳಿ ಮಹಿಳಾರನ್ನ ಹುಡುಕಿಕೊಡುವಂತೆ ಮನವಿ ಮಾಡಿದರು. ಹಾಗಾಗಿ ಪೊಲೀಸರು ಮಹಿರಾ ಮನೆಗೆ ಬಂದು ವಿಚಾರಣೆ ಮಾಡಲು ಮುಂದಾದರು. ಆ ವೇಳೆಗೆ ಅವರಿಗೆ ಮಹಿರಾ ರೂಮಿನಲ್ಲಿ ಇದ್ದ ಸಿಸಿ ಕ್ಯಾಮೆರಾ ಕಣ್ಣಿಗೆ ಬಿತ್ತು. ಆ ಸಿಸಿ ಕ್ಯಾಮೆರಾದ ವಿಡಿಯೋಗಳನ್ನು ಪರಿಶೀಲನೆ ಮಾಡುವ ವೇಳೆ ಒಂದು ದಿನ ಅಪರಿಚಿತ ವ್ಯಕ್ತಿಯೊಬ್ಬ ಮಹಿಳೆಯರನ್ನ ಫಾಲೋ ಮಾಡಿಕೊಂಡು ಬರುತ್ತಿರುವುದು ಕಾಣಿಸಿತು. ಆಕೆ ಮನೆ ಬಳಿಗೆ ಬಂದ ಕೂಡಲೇ ಆಕೆಯ ಪ್ರಜ್ಞೆ ತಪ್ಪಿಸಿ ಆಕೆಯನ್ನ ಮನೆಯಿಂದ ದೂರ ಕರೆದುಕೊಂಡು ಹೋಗಿದ್ದನು. ಪೊಲೀಸರು ಈ ಪ್ರಕರಣವನ್ನು ಭೇದಿಸಲು ಮುಂದಾದರು. ಸಿಸಿ ಕ್ಯಾಮೆರಾದಲ್ಲಿ ಕಾಣಿಸಿಕೊಂಡ ಕಾರಿನ ಸಂಖ್ಯೆಯ ಹಿಂದೆ ಹೋದರು. ಕೊನೆಗೆ ಆ ಕಾರು ಹೆಣ್ಣು ಮಕ್ಕಳನ್ನ ವಿದೇಶಕ್ಕೆ ಮಾರಾಟ ಮಾಡುವ ಮಾಫಿಯಾ ಕಡೆಗೆ ಕರೆದೊಯ್ಯಿತು. ಪೊಲೀಸರು ಮಹಿರಾ ಜೊತೆಗೆ ಸುಮಾರು ಐವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನ ಆ ಮಾಫಿಯಾದಿಂದ ಬಿಡಿಸಿದರು. ಮಹಿರಾ ನೇರವಾಗಿ ಮನೆಗೆ ಬಂದ ಬಳಿಕ ತನ್ನ ತಾಯಿಯ ಆರೋಗ್ಯ ಹಾಳಾಗಿರುವ ವಿಚಾರ ಅರಿತು ಆಸ್ಪತ್ರೆಗೆ ತೆರಳುತ್ತಾರೆ. ಈಗ ಮಹಿರಾ ತನ್ನ ತಾಯಿಯ ಸೇವೆ ಮಾಡ್ತಾ ಇದ್ದಾಳೆ. ತಾಯಿ ಮಗಳ ಚಲನವಲನ ನೋಡಲು ಗುಟ್ಟಾಗಿ ಅಳವಡಿಸಿದ್ದ ಒಂದು ಸಿಸಿ ಕ್ಯಾಮೆರಾ ಸಾಕಷ್ಟು ಹೆಣ್ಣು ಮಕ್ಕಳ ಮಾನ ಪ್ರಾಣ ಎರಡೂ ಕಾಪಾಡುವಂತೆ ಮಾಡಿತು.
ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ನ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗ್ತಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.